Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಮನೆಯಲ್ಲೇ ಹೇರ್ನ ಬ್ಲ್ಯಾಕ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನ್ಯಾಚುರಲ್ ಆಗಿ ಹೇರ್ ಪ್ಯಾಕು ಮಾಡ್ಕೊಳ್ಳೋದು ಹೇಗೆ, ಬ್ಲ್ಯಾಕ್ ಹೇರ್ಸ್ ಮಾಡ್ಕೊಳ್ಳೋದು ಹೇಗೆ ಮನೆಯಲ್ಲಿ, ಈ ಒಂದು ವೈಟ್ ಹೇರ್ಸ್ಗಳಿಗೆ ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಬೇಕು. ಯಾಕೆ ಅಂತಂದರೆ ಕೆಮಿಕಲ್ ಎಲ್ಲನೂ ಕೂಡ ಫಿಫ್ಟಿ ಆಫ್ಟರ್ ಏಜ್ ಆಗಿದ ನಂತರ ಏನಾಗುತ್ತೆ ಅಂದರೆ ಈ ಒಂದು ಬಾಡಿ ಕೆಮಿಕಲ್ನ ತಡ್ಕೊಳ್ಳೋಂಥ ಶಕ್ತಿ ಇರೋದಿಲ್ಲ, ಸೈಡ್ ಎಫೆಕ್ಟ್ ಎಲ್ಲ ಆಗುತ್ತೆ. ಆ ಕಾರಣಕ್ಕೋಸ್ಕರ ನಾನು ನ್ಯಾಚುರಲ್ ಆಗಿ ಮನೆಯಲ್ಲೇನೇ hair dye ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕಾಗುತ್ತೆ, ಯಾವ ಥರ ನಾವು ಹೇರ್ ಡೈನ ಮನೆಯಲ್ಲೇ ಮಾಡ್ಕೋಬಹುದು, ಹೇರ್ ಪ್ಯಾಕ್ನ ಯಾವ ಥರ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನನಗೆ ಇವಾಗ ಫಿಫ್ಟಿ ಫೈವ್ ಇಯರ್ಸ್. ನನಗೆ ಯಾವುದೇ ರೀತಿಯ ಕೆಮಿಕಲ್ಲು ಏನಾಗುತ್ತೆ ಅಂತಂದರೆ ಸೆಟ್ ಆಗೋದಿಲ್ಲ, ತುಂಬ ಸೈಡ್ ಎಫೆಕ್ಟ್ ಆಗುತ್ತೆ. ಆ ಕಾರಣದಿಂದ ಆಲ್ಮೋಸ್ಟ್ ನಾನು ಯಾವಾಗಲೂ ಕೂಡ ಮನೆಯಲ್ಲೇನೇ ಇರುವಂಥ ಪದಾರ್ಥಗಳಿಂದ ನಾನು ಒಂದು ಹೇರ್ ಪ್ಯಾಕ್ಗಳನ್ನ ಹಾಕ್ಕೊಳ್ತಾ ಇರ್ತೀನಿ. ಹಾಗೆಯೇ ನಾನು ನನ್ನ ಒಂದು ಕೂದಲಿಗೆ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಗ್ಯಾಪ್ ಬಿಡ್ತೀನಿ. ಯಾಕೆಂದರೆ ನ್ಯಾಚುರಲ್ಲಾಗಿ ಈ ಫೋರ್ಸ್ಗಳೇನಿರುತ್ತಲ್ಲ ಹೇರ್ಸ್ದು, ಅದು ಸ್ವಲ್ಪ ಗಾಳಿ ಆಡಬೇಕು. ನಾವು ಪದೇ ಪದೇ hair dye ಹಾಕ್ತಾ ಹೋಗಬಾರ್ದು. ಪದೇ ಪದೇ hair dye, ಹೇರ್ ಪ್ಯಾಕು ಆ ಥರ ಹಾಕೋದ್ರಿಂದ ಏನಾಗುತ್ತೆ, ಈ ಒಂದು ಹೇರ್ಸು ಬೆಳವಣಿಗೆ ಏನಾಗುತ್ತೆ, ಅದು ಫೋರ್ಸ್ಗಳೆಲ್ಲ ಮುಚ್ಕೊಂಡಂಗೆ ಆಗ್ಬಿಟ್ಟು ಬೆಳವಣಿಗೆ ಕಮ್ಮಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ತುಂಬ ನೆಸೆಸರಿ ಇದೆ ಅಂದಾಗ ಮಾತ್ರ ನಾವು ನೀವು ಹೇರ್ ಪ್ಯಾಕ್ ಆಗಿರ್ಬೋದು, ಹೇರ್ ಡೈಗಳಾಗಿರ್ಬೋದು ಅಥವಾ ಮೆಹಂದಿ ಆಗಿರ್ಬೋದು ಅದನ್ನು ಬಳಸ್ಬೋದು. ಈಗ ನೋಡಿ, ನನಗೆ ಫಿಫ್ಟಿ ಫೈವ್ ಇಯರ್ಸು ಆಲ್ಮೋಸ್ಟು ನನಗೆ ಎರಡು ತಿಂಗಳಿಗೆ ಒಂದು ಸಲ ಇಷ್ಟು ಹಾಫ್ ಇಂಚಷ್ಟು ಹೇರ್ಸ್ ಏನಾಗುತ್ತೆ ಅಂದರೆ ಬೆಳೆಯುತ್ತೆ. ಬೆಳೆಯುತ್ತೆ ಅಂತಂದರೆ ಇಷ್ಟು ಹಾಫ್ ಇಂಚಷ್ಟು ಇಲ್ಲಿ ವೈಟ್ ಕಾಣಿಸ್ತಾ ಇದೆ ನೋಡಿ, ಇದು ಬೆಳೆದಿರೋ ಅಂಥ ಕೂದಲು. ಎಲ್ಲರೂ ಏನು ಅನ್ಕೊತಾರೆ, ಅಯ್ಯೋ ನಾವು ಪ್ಯಾಕ್ ಹಾಕ್ಬಿಟ್ವಿ, hair dye ಹಾಕಿದ್ವಿ, ಕಲರ್ ಹಾಕಿದ್ವಿ, ಹದಿನೈದು ದಿವಸಕ್ಕೆ ಹೊರಟೋಯ್ತು, ಒಂದು ತಿಂಗಳಿಗೆ ಹೊರಟೋಯ್ತು ಅಂತಾರೆ. ಯಾವುದು ಕಲರ್ ಹೋಗೋದಿಲ್ಲ ಫ್ರೆಂಡ್ಸ್, ಅದು ಬೆಳೆದಿರುತ್ತಲ್ಲ ಆ ಹೇರ್ಸ್ ಮಾತ್ರ ನಮಗೆ ಇಲ್ಲಿ ಈ ಥರ ವೈಟ್ಗೆ ಕಾಣಿಸುತ್ತೆ. ಗೊತ್ತಾಯ್ತಲ್ವಾ? ಈಗ ನಾನು hair dye ಮನೆಯಲ್ಲೇನೆ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕಾಗುತ್ತೆ, ನಾವು ಯಾವ ಥರ ಮನೆಯಲ್ಲಿ ಅದನ್ನು ರೆಡಿ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ.
ಇದು ನೋಡಿ, ನಮ್ಮ ಗಿಡದಲ್ಲೇ ಬೆಳೆದಿರುವಂಥ ಕರಿಬೇವು.
ನೋಡೋಣ ಬನ್ನಿ ಫ್ರೆಂಡ್ಸ್.
ಟೆರೆಸ್ ಮೇಲೆ ನಾನೆಲ್ಲ ಗಿಡಗಳನ್ನು ಕೂಡ ಬೆಳೆಸಿದ್ದೀನಿ. ಫ್ರೆಶ್ ಆಗಿರೋಂಥ ಕರಿಬೇವು ತೊಗೊಳ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಫ್ರೆಶ್ ಆಗಿರೋಂಥ ಅಲೋವೆರಾ ಕೂಡ ತಗೊಳ್ತಾ ಇದ್ದೀನಿ. ಹಾಗೆ ದಾಸವಾಳ ಗಿಡದ್ದು ಫ್ರೆಶ್ ಆಗಿರೋಂಥ ಎಲೆಗಳು ಕೂಡ ಇಲ್ಲಿ ತಗೊಳ್ತಾ ಇದ್ದೀನಿ ನೋಡಿ ನಾನು.
ಅಲೋವೆರಾ, ಕರಿಬೇವು, ಹಾಗೆಯೇ ದಾಸವಾಳ ಗಿಡದ್ದು ಫ್ರೆಶ್ ಆಗಿರೋ ಎಲೆಗಳು ಇಷ್ಟನ್ನೆಲ್ಲ ತಗೊಂಡು ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅಲೋವೆರಾದಲ್ಲಿ ಈ ಥರ ಗ್ರೀನ್ ಕಲರ್ ಹಸಿರು ಲೊಳೆ ಏನು ಬರುತ್ತಲ್ಲ ಇದನ್ನು ತೆಗೆದುಬಿಡಬೇಕು. ಇದು ತೆಗೆದುಬಿಟ್ಟು ಚೆನ್ನಾಗಿ ತೊಳೆದು ಸೈಡಲ್ಲಿರೋಂಥ ಮುಳ್ಳು ಮುಳ್ಳು ಏನಿರುತ್ತೆ ಅದನ್ನೆಲ್ಲ ತೆಗೆದಾಕ್ಬಿಟ್ಟು ಒಳಗಡೆ ಇರೋವಂಥ ಜೆಲ್ ಮಾತ್ರ ನಾವು ಈ ಥರ ಕಟ್ ಮಾಡಿ ತೆಕ್ಕೊಂಡು ಬಿಡಬೇಕು ಎಲ್ಲನೂ ಕೂಡ. ಅಲೋವೆರಾದು ಅಲೋವೆರಾ ಕೂದಲು ಬೆಳೆಯೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ, ಹಾಗೆ ನಮ್ಮ ಸ್ಕಿನ್ಗೂ ಕೂಡ ತುಂಬಾ ಒಳ್ಳೆಯದು. ಈಗ ಅದೆಲ್ಲನೂ ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕಿ ದಾಸವಾಳ ಹೂವನ್ನು ಕೂಡ ಹಾಕಿ ಹಾಗೆ ಒಂದು ಈರುಳ್ಳಿಯನ್ನು ಕೂಡ ಹಾಕ್ಕೊಂಡು ಒಂದು ಸ್ಪೂನಷ್ಟು ಮೆಂತ್ಯವನ್ನು ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ರುಬ್ಕೋಬೇಕು. ಹಾಗೆಯೇ ಇಲ್ಲಿ ಟೀ ಪುಡಿ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಇಷ್ಟೆಲ್ಲನೂ ಕೂಡ ಚೆನ್ನಾಗಿ ರುಬ್ಬಿಬಿಟ್ಟು ನಂತರ ಇದನ್ನು ನಾವು ಒಂದು ಲೋಟ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸಿದಾಗಿದ್ದ ನಂತರ ಆ ನೀರನ್ನು ಚೆನ್ನಾಗಿ ಸೋದಿಸ್ಕೊಂಡು ಬಿಡಬೇಕು. ಎಲ್ಲ ನೀಟಾಗಿ ಚೆನ್ನಾಗಿ ಸೋದಿಸಿದಾಗಿದ ಮೇಲೆ ನೋಡಿ ಈ ಥರ ಬರುತ್ತೆ ಲಿಕ್ವಿಡ್. ಎಷ್ಟು ಕೆಂಪು ಕಲರ್ ಬಂದಿದೆ ನೋಡಿ. ಈಗ ಈ ಒಂದು ಲಿಕ್ವಿಡಲ್ಲಿ ನಾವು ನ್ಯಾಚುರಲ್ ಆಗಿರುವಂತಹ ನಿಶಾ ಮೆಹಂದಿಯನ್ನು, ಹರ್ಬಲ್ ಮೆಹಂದಿ ಇದು, ನಿಶಾ ಮೆಹಂದಿ ನ್ಯಾಚುರಲ್ ಬ್ಲ್ಯಾಕ್ ಇದು. ಈ ಒಂದು ಪೌಡರ್ನ ನಾವೇನು ಮಾಡಿಟ್ಕೊಂಡಿದ್ವಲ್ಲ ಇವಾಗ ಲಿಕ್ವಿಡು, ಆ ಒಂದು ಲಿಕ್ವಿಡಲ್ಲಿ ಈ ಒಂದು ನಿಶಾ ಪೌಡರ್ನ ಸೇರಿಸ್ಕೋಬೇಕು. ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದು ನ್ಯಾಚುರಲ್ ಆಗಿದೆ. ಹಾಗೆಯೇ ಇದು ಕಲರು ಅಷ್ಟೇನೆ, ತುಂಬ ಬೇಗ ಏನು ಹೊರಟೋಗೋದಿಲ್ಲ, ತುಂಬ ದಿವಸದವರೆಗೂ ಕೂಡ ಕಲರ್ ಇರುತ್ತೆ.
ಈಗ ನೋಡಿ, ಇದಕ್ಕೆಲ್ಲನೂ ಕೂಡ ನೀಟಾಗಿ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಡೈರೆಕ್ಟಾಗಿ ನಾನು ಇವಾಗ ಇದನ್ನು ಕೈಯಲ್ಲೇ ಅಪ್ಲೈ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಲೇಯರ್ ಲೇಯರ್ ತೆಕ್ಕೊಂಡು ಹಚ್ಕೊಳ್ತಾ ಹೋಗಬೇಕು. ಫಸ್ಟು ಎಲ್ಲೆಲ್ಲಿ ವೈಟ್ ಕೂದಲಿದೆಯೋ ಅಲ್ಲೆಲ್ಲನೂ ಕೂಡ ಫಸ್ಟ್ಗೆ ಅಪ್ಲೈ ಮಾಡ್ಕೋಬೇಕು. ಆಮೇಲೆ ನಿಮಗೆ ಲಾಂಗ್ ಹೇರ್ಸ್ ಏನಾದರೂ ಮಿಕ್ತು ಇದು ನಾವು ಕಲಸಿರೋದು ಮೆಹಂದಿ ಅಂತಂತಂದರೆ ಆವಾಗ ಅದನ್ನು ಹಚ್ಕೋಬೋದು.
ಈಗ ಇದೇ ಥರ ಫುಲ್ಲು ಎಲ್ಲ ಹೇರ್ಸ್ಗೂ ಕೂಡ ಅಪ್ಲೈ ಮಾಡಿ ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಬಿಡಬೇಕು. ಇದು ಅರ್ಧ ಗಂಟೆ ಬಿಟ್ಟು ಆಮೇಲೆ ನಂತರ ತೊಳಿಬೇಕು. ನಾನಿವಾಗ ಫುಲ್ಲು ಅಪ್ಲೈ ಮಾಡಿಕೊಂಡು ಹಾಫ್ ಆನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡಿ ಹೇಗೆ ಬಂದಿದೆ ಕಲರು ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಕಡೆಗೂ ಕೂಡ ಅಪ್ಲೈ ಮಾಡಿದ್ದಾಗಿದೆ. ನೋಡಿ, ನಾನು ಕೈಯಿಂದನೇ ಹಚ್ಚಿದ್ದೆ. ಕೈ ನೋಡಿ ಯಾವ ಥರ ಕೆಂಪು ಕಪ್ಪಾಗಿದೆ ಅಂತ ಕೆಂಪಿಗೆ. ಅಂದರೆ ಜಾಸ್ತಿ ಕೈಗೇನು ಕೆಂಪಾಗಲ್ಲ, ಕಪ್ಪು ಕೂಡ ಆಗಲ್ಲ. ಉಗುರಿಗೂ ಮಾತ್ರ ನೋಡಿ ಕಪ್ಪಾಗಿದೆ ನೋಡಿ. ಹಾಗೆಯೇ ಸ್ಕಿನ್ಗೇನು ಕಪ್ಪು ಅಂಟ್ಕೊಳ್ಳಲ್ಲ, ಜಸ್ಟು ಹೇರ್ಸ್ಗಳಿಗೆ ಮಾತ್ರ ಕಪ್ಪು ಅಂಟ್ಕೊಳ್ಳುತ್ತೆ. ಇವಾಗ ಇದು ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ವಾಶ್ ಮಾಡಿದ್ರೆ ಸಾಕು. ವಾಶ್ ಮಾಡಾದಮೇಲೆ ಕಲರ್ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ಈಗ ನೋಡಿ ತಲೆ ಸ್ನಾನ ಮಾಡ್ಕೊಂಡು ಬಂದಾಗಿದೆ. ಇವಾಗ ಕಲರ್ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ನಿಮ್ಮ ಮುಂದೆನೇ ಟವಲನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ, ನೋಡೋಣ. ನೋಡಿ ಕಾಣಿಸ್ತಾ ಇದಲ್ವಾ? ಇನ್ನು ನನ್ನ ತಲೆ ಏನು ಒಣಗಿಸಿಲ್ಲ ನೋಡಿ. ಒಂದು ಸ್ವಲ್ಪ ತಲೆನ ಡ್ರೈ ಮಾಡಿಕೊಂಡು ಮತ್ತೆ ತೋರಿಸ್ತೀನಿ ನಿಮಗೆ.
ಈಗ ನೋಡಿ, ನಾನು ಬಿಸಿಲಿಗೆ ಬಂದು ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಬಂದಿದೆ ಅಂತ ಹೇರ್ಸ್ ಎಲ್ಲ. ಎಲ್ಲಿನೂ ಕೂಡ ಸ್ವಲ್ಪನೂ ವೈಟ್ ಕೂದಲಿಲ್ಲ, ಎಲ್ಲ ಕಡೆಗೂ ಕೂಡ ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಕಲರು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಹೇಳಿರೋಂಥ ನ್ಯಾಚುರಲ್ ಆಗಿರೋಂಥ ಹೇರ್ ಪ್ಯಾಕ್ನ ಹಾಕ್ಕೊಂಡು ನೋಡಿ, ಕೂದಲು ತುಂಬ ಚೆನ್ನಾಗಿ ಕಪ್ಪಾಗಿ ಬರುತ್ತೆ, ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಈ ಕಡೆ ರೆಡ್ಡಿಶು ಅಲ್ಲ, ಹಾಗೆ ಈ ಕಡೆ ಬ್ಲ್ಯಾಕು ಅಲ್ಲ, ನ್ಯಾಚುರಲ್ಲಾಗಿ ಬ್ಲ್ಯಾಕಾಗಿ ಕಾಣುತ್ತೆ. ಮನೆಯಲ್ಲೇ ಹೇಗೆ ನಾವು ಹೇರ್ಸ್ನ ನ್ಯಾಚುರಲ್ಲಾಗಿ ಬ್ಲ್ಯಾಕ್ ಮಾಡ್ಕೋಬಹುದು ಅಂತ ಇವತ್ತು ನಾನು ನಿಮಗೆ ತೋರಿಸಿದ್ದೀನಿ. ಒಂದು ಸಲ ನೀವು ಕೂಡ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮನೆಯಲ್ಲೇ ನಾವು ನ್ಯಾಚುರಲ್ಲಾಗಿ ಒಂದು ಹೇರ್ ಡೈನ ರೆಡಿ ಮಾಡ್ಕೋಬಹುದು ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ದೆ. ಹಾಗೆ ನನ್ನ ಕೂದಲು ಕೂಡ ನೋಡ್ತಾ ಇದ್ದೀರಾ ಹೇಗೆ ಎಷ್ಟು ಚೆನ್ನಾಗಿ ನೀಟಾಗಿ ಕಪ್ಪಾಗಿ ಬಂದಿದೆ ಅಂತ.
ಹಾಗೆಯೇ ಈ ಒಂದು ರೆಮಿಡಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಕೂದಲು ಉದುರೋದಿಲ್ಲ. ಹಾಗಾಗಿ ನಾನು ಹೇಳಿದ ರೀತಿಯಲ್ಲಿ ಮೊದಲಿಗೆ ನೀವು ಒಂದು ಲಿಕ್ವಿಡ್ನ ಮಾಡಿಕೊಂಡು ಅದರ ಒಳಗಡೆ ನೀವು ನಿಶಾ ಮೆಹಂದಿಯನ್ನು ಮಿಕ್ಸ್ ಮಾಡಿಬಿಟ್ಟು ಹಚ್ಕೊಂಡ್ರಿ ಅಂತಂತಂದರೆ ಇಷ್ಟು ಚೆನ್ನಾಗಿ ಇಷ್ಟು ನೀಟಾಗಿ ಕಲರು ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.